ರಾಜ್ಯ ಕಾಂಗ್ರೆಸ್ ಉಸ್ತುವಾರಿ surjewala meeting ಅನ್ನು ಮಾಡ್ತಾ ಇದ್ದಾರೆ. ಸಚಿವರುಗಳ ಜೊತೆ ಒನ್ ಟು ಒನ್ ಸಭೆಯನ್ನು ತೆಗೆದುಕೊಳ್ತಾ ಇದ್ದಾರೆ. ಬಹುತೇಕ ಸಚಿವರುಗಳ ಜೊತೆ ಇರುವಂಥ ಸಮಸ್ಯೆ ಅಂತ ಹೇಳಿದ್ರೆ ಹೊಂದಾಣಿಕೆ ಸಮಸ್ಯೆ. ಇವತ್ತು 8 ಸಚಿವರ ಜೊತೆ ಒನ್ ಟು ಒನ್ ಮೀಟಿಂಗ್ ಅನ್ನ ಮಾಡ್ತಾ ಇದ್ದಾರೆ. ಕ್ಷೇತ್ರದಲ್ಲಿರುವಂಥ, ಆ ಜಿಲ್ಲೆಯಲ್ಲಿರುವಂಥ ಶಾಸಕರ ಜೊತೆ ಒಡನಾಟದ ಸಮಸ್ಯೆ ಬಹುತೇಕರಿಗೆ ಅದು ಕಾಮನ್ ಅನ್ನುವ ರೀತಿಯಲ್ಲಾಗಿದೆ. ಹಾಗಾದ್ರೆ ಇವತ್ತಿನ ಮೀಟಿಂಗ್ ಯಾರ್ಯಾರ ಜೊತೆ ಅಂದರೆ ಅದು Eshwar Khandre, Krishna Byregowda, MB Patil, Ramalinga Reddy, KJ George, Chaluvarayaswamy, Parameshwar, HK Patil ಪ್ರಮುಖ ಸಚಿವರುಗಳ ಜೊತೆ ಇವತ್ತು ಸಭೆ ನಡೆಯುತ್ತೆ. ಸಭೆಯಲ್ಲಿ ಅವರ ಇಲಾಖೆಯ ಪ್ರಗತಿ ಹೇಗಿದೆ ಎನ್ನುವ ಮಾಹಿತಿಯನ್ನು ಪಡೆದುಕೊಳ್ತಾರೆ. ಇಲಾಖೆಗೆ ಇರುವಂಥ ಕುಂದುಕೊರತೆಗಳೇನು ಅನ್ನೋದನ್ನು ಕೂಡ ಮಾಹಿತಿಯನ್ನು ತೆಗೆದುಕೊಳ್ತಾರೆ. ಜೊತೆಗೆ ಇಲಾಖೆಯಿಂದ ಮಾಡಬಹುದಾಗಿದ್ದಂಥ ಕೆಲಸಗಳು, ಜೊತೆಗೆ ಆಗಿದ್ದಂಥ ಕಾರ್ಯ ಪ್ರಗತಿಯ ಕೊರತೆ ಹೇಗೆ ಅಂತ, ಸೊ ಎಲ್ಲವನ್ನು ಕೂಡ ಲೆಕ್ಕಾಚಾರ ಹಾಕಿಕೊಂಡೇ ಮುಂದಾಗ್ತಾ ಇದ್ದಾರೆ. ಇವತ್ತು KPCC ಕಚೇರಿಯಲ್ಲಿ ಈ ಸಭೆ ನಡೀತಾ ಇದೆ 8 ಸಚಿವರುಗಳ ಜೊತೆ. ಸೊ ಹೀಗಾಗಿ ಸಭೆಯಲ್ಲಿ ಪ್ರಮುಖ ವಿಷಯಗಳ ಬಗ್ಗೆ ಚರ್ಚೆ ಆಗುತ್ತೆ. ಏನೆಲ್ಲ ಕೆಲಸ ಆಗಬಹುದಾಗಿತ್ತು, ಇಲ್ಲಿವರೆಗೆ ಕೆಲಸ ಎಷ್ಟಾಗಿದೆ ಎಲ್ಲವನ್ನು ಕೂಡ ಮಾಹಿತಿಯನ್ನು ಪಡೆದುಕೊಳ್ತಾರೆ. ಆ ನಂತರದಲ್ಲಿ ತಮಗೆ ಅನಿಸಿದ ಸೂಚನೆಗಳನ್ನು, ಕೆಲವು ಕಟ್ಟುನಿಟ್ಟಿನ ಸೂಚನೆಗಳನ್ನು ಕೊಡೋರಿದ್ದಾರೆ ಸುರ್ಜೇವಾಲಾ. ಸಚಿವ Eshwar Khandre ಜೊತೆ ಒನ್ ಟು ಒನ್ ಚರ್ಚೆ ಆಗಿದೆ. ಇಲಾಖಾ ಕಾರ್ಯವೈಖರಿ ಬಗ್ಗೆ ಖಂಡ್ರೆ ಮಾಹಿತಿಯನ್ನು ಹಂಚಿಕೊಂಡಿದ್ದಾರೆ. Eshwar Khandre ಅರಣ್ಯ ಇಲಾಖೆಯ ಸಚಿವರು. ರಾಜಕೀಯದ ಕಡೆ ಹೆಚ್ಚಿನ ಗಮನ ಹರಿಸ್ತಾ ಇಲ್ಲ, ಸಂಪೂರ್ಣವಾಗಿ ಇಲಾಖೆ ಕಡೆಯೇ ಗಮನ ನೀಡಿದ್ದೇನೆ ಅಂತ ಹೇಳಿದ್ದಾರೆ Eshwar Khandre. ಸುರ್ಜೇವಾಲಾ ಮುಂದೆ Eshwar Khandre ಪ್ರಸ್ತಾಪ ಮಾಡಿದ್ದಾರೆ. ಈಶ್ವರ್ ಖಂಡ್ರೆಗೆ ಪ್ರೋತ್ಸಾಹಿಸಿದ್ದಾರೆ ಸುರ್ಜೇವಾಲಾ. ಇಲಾಖೆಯನ್ನು ಸಮರ್ಥವಾಗಿ ಮುನ್ನಡೆಸ್ತಾ ಇದ್ದೀರಿ ಅಂತ ಹೇಳಿ ಶಭಾಷ್ಗಿರಿ ಕೊಟ್ಟಿದ್ದಾರೆ. ಅರಣ್ಯ ಸಚಿವರಾಗಿ ಉತ್ತಮ ಕೆಲಸ ಮಾಡ್ತಿದ್ದೀರಿ, ಇದನ್ನು ಮತ್ತಷ್ಟು ಮುಂದುವರಿಸಿ ಅಂತ ಹೇಳಿ ಸಲಹೆಯನ್ನು ಕೊಟ್ಟಿದ್ದಾರೆ. ಬೀದರ್ ಜಿಲ್ಲಾ ಕಾಂಗ್ರೆಸ್ ಗೊಂದಲದ ಬಗ್ಗೆ ಪ್ರಶ್ನೆಗಳು ಎದುರಾಗಿದ್ದಾವೆ. ನಿಮ್ಮ ಮೇಲೆ ಗುರುತರ ಆರೋಪ ಇರೋದು ಹೊಂದಾಣಿಕೆಯ ಸಮಸ್ಯೆ, ಹೊಂದಾಣಿಕೆಯ ಕೊರತೆ. ಜಿಲ್ಲೆಯಲ್ಲಿರುವಂಥ ಇತರ ಶಾಸಕರನ್ನು ಕೂಡ ನೀವು ಗಮನಕ್ಕೆ ತೆಗೆದುಕೊಳ್ಳಬೇಕು. ಯಾವುದೇ ರೀತಿಯ ಅಸಮಾಧಾನವನ್ನು ಇರಬಾರ್ದು, ಹೊಂದಾಣಿಕೆ ಸಮಸ್ಯೆಯನ್ನು ಬಗೆಹರಿಸಿಕೊಂಡು ಹೋಗಿ ಅಂತ ಹೇಳಿದ್ದಾರೆ. ಒಂದು ಸಲಹೆ ಸೂಚನೆಯನ್ನು ಕೊಟ್ಟಿದ್ದಾರೆ. ಬೀದರ್ ಜಿಲ್ಲಾ ಕಾಂಗ್ರೆಸ್ ಗೊಂದಲ ಯಾರು ಆರೋಪ ಮಾಡಿದ್ರು ಅಂತ ಹೇಳಿದ್ರೆ ರಾಜಶೇಖರ್ ಪಾಟೀಲ್, ಮಾಜಿ ಸಚಿವರು ರಾಜಶೇಖರ್ ಪಾಟೀಲ್ ದೂರು ಕೊಟ್ಟಿದ್ರು. ಮೊದಲು ಅವರನ್ನು ವಿಶ್ವಾಸಕ್ಕೆ ತೆಗೆದುಕೊಳ್ಳಿ ಎನ್ನುವ ಸಲಹೆಯನ್ನು ಕೊಟ್ಟಿದ್ದಾರೆ ಸುರ್ಜೇವಾಲಾ. ಮತ್ತಷ್ಟು ಮಾಹಿತಿ ನಮ್ಮ ಪ್ರತಿನಿಧಿ ಶಿವಕುಮಾರ್ ನೀಡ್ತಾರೆ. ಶಿವಕುಮಾರ್, Eshwar Khandre ಮಾತ್ರ ಅಲ್ಲ, ಒಂದು 8ರಿಂದ 10 ಉಸ್ತುವಾರಿ ಸಚಿವರನ್ನು ತೆಗೆದುಕೊಂಡ್ರೆ ಆಯಾ ಜಿಲ್ಲೆಗಳಲ್ಲಿ ಇರುವಂಥ ಶಾಸಕರನ್ನ ವಿಶ್ವಾಸಕ್ಕೆ ತೆಗೆದುಕೊಂಡಿಲ್ಲ ಅನ್ನೋದೇ, ಶಾಸಕರು ಅಥವಾ ಮಾಜಿ ಶಾಸಕರು ತೆಗೆದುಕೊಂಡಿಲ್ಲ ಅನ್ನೋದೇ ದೊಡ್ಡ ಕೊರತೆಯಾಗಿ ಕಾಣಿಸ್ತಾ ಇದೆ. ಇಲ್ಲಿಯೂ ಕೂಡ ಅಷ್ಟೇ ಅಂತ ಅಂದುಕೊಳ್ಳಬಹುದಾ?
ದಶರಥ್, ಕಳೆದ 3 ದಿನಗಳಿಂದಲೂ ಕೂಡ ಸಚಿವರ ಜೊತೆ ಸುರ್ಜೇವಾಲಾ 1 to 1 ಸಭೆಯನ್ನ ಮಾಡ್ತಾ ಇದ್ದಾರೆ. ಕೆಲವು ಶಾಸಕರ ಸಭೆ ಸಂದರ್ಭದಲ್ಲಿ ಶಾಸಕರು ಆರೋಪಗಳನ್ನ ಮಾಡಿದ್ರು. ಸಚಿವರು ನಮ್ಗೆ ಸರಿಯಾಗಿ ಸಿಗ್ತಾ ಇಲ್ಲ, ಭೇಟಿಗೆ ಅವಕಾಶ ಕೊಡೋದಿಲ್ಲ, ಇಲಾಖಾವಾರು ನಮ್ಗೆ ಯೋಜನೆಗಳಿಗೆ ಅನುಮತಿಯನ್ನ ಕೊಡ್ತಾ ಇಲ್ಲ, ಕ್ಷೇತ್ರದಲ್ಲಿ ಜಿಲ್ಲಾ ಉಸ್ತುವಾರಿ ಸಚಿವರು ಮುಖಂಡರುಗಳ ಜೊತೆ ಸರಿಯಾದಂತಹ ಸ್ಪಂದನೆಯನ್ನ ಮಾಡ್ತಾ ಇಲ್ಲ ಅನ್ನುವಂತ ಆರೋಪಗಳನ್ನ ಮಾಡಿದ್ರು. ಹಾಗಾಗಿ ಸಚಿವರ ಜೊತೆ ನಡೀತಾ ಇರುವಂತಹ ಸಭೆಯಲ್ಲಿ ಸಚಿವರಿಗೆ ಕೆಲವು ಸಲಹೆ ಮತ್ತೆ ಸೂಚನೆಗಳನ್ನು ಕೂಡ ಸುರ್ಜೇವಾಲಾ ಅವರು ಕೊಡ್ತಾ ಇದ್ದಾರೆ. ಅವರ ಮೌಲ್ಯಮಾಪನಕ್ಕೂ ಕೂಡ ಇಳಿದಿದ್ದಾರೆ. ಸೊ ಈಗಾಗಲೇ 2 ದಿನ ಸುಮಾರು 14 ಜನ ಸಚಿವರ ಜೊತೆ ಈಗಾಗಲೇ ಸಭೆಯನ್ನ ನಡೆಸಿದ್ದಾರೆ. ಇವತ್ತು 8 ಮಂದಿ ಸಚಿವರ ಜೊತೆ ಸುರ್ಜೇವಾಲಾ ಸಭೆಯನ್ನ ನಡೆಸ್ತಾ ಇದ್ದಾರೆ. ಮೊದಲಿಗೆ Eshwar Khandre ಅವರ ಜೊತೆ ಸಭೆಯನ್ನ ನಡೆಸಿದ್ರು. Eshwar Khandre ಅವರ ಅರಣ್ಯ ಇಲಾಖೆಯಲ್ಲಿ ಕೈಗೊಂಡಿರುವಂತಹ ಯೋಜನೆಗಳು, ನಿರ್ಧಾರಗಳು ಅದೆಲ್ಲದರ ಬಗ್ಗೆ ಸುರ್ಜೇವಾಲಾ ಶ್ಲಾಘನೆಯನ್ನ ಮಾಡಿದ್ದಾರೆ ಅನ್ನುವಂತ ಮಾಹಿತಿಗಳು ಸಿಗ್ತಾ ಇದೆ. ಹಾಗೆ ಬೀದರ್ ಜಿಲ್ಲಾ ಕಾಂಗ್ರೆಸ್ನಲ್ಲಿ ಉದ್ಭವಿಸಿರುವಂತಹ ಸಮಸ್ಯೆಗಳನ್ನು ಕೂಡ ಸುರ್ಜೇವಾಲಾ Eshwar Khandre ಅವರ ಮುಂದೆ ತೆಗೆದಿಟ್ಟಿದ್ದಾರೆ. ಯಾಕಂದ್ರೆ ಮೊನ್ನೆ ಅಷ್ಟೇ ರಾಜಶೇಖರ್ ಪಾಟೀಲ್ ಅವರು ಕೂಡ ದೂರನ್ನ ಕೊಟ್ಟಿದ್ರು, ಈ ರೀತಿಯಾಗಿ ನಮ್ಮನ್ನ ಕನ್ಸಿಡರ್ ಮಾಡ್ತಾ ಇಲ್ಲ, ವಿಶ್ವಾಸಕ್ಕೆ ತೆಗೆದುಕೊಳ್ತಾ ಇಲ್ಲ, ಪ್ರತಿಯೊಂದನ್ನು ಕೂಡ ಅವರೇ ನೇರ ಏಕಾಏಕಿ ಮಾಡ್ತಾ ಇದ್ದಾರೆ, ಜೊತೆಗೆ ಕೆಲ ಬಿಜೆಪಿ ನಾಯಕರ ಜೊತೆ ಅವರು ಹೊಂದಾಣಿಕೆಯನ್ನ ಮಾಡ್ಕೊಳ್ತಾ ಇದ್ದಾರೆ ಅನ್ನುವಂತಹ ಆರೋಪಗಳನ್ನ ಸುರ್ಜೇವಾಲಾ ಅವರ ಮುಂದೆ ಇಟ್ಟಿದ್ರು. ಆ ಕಾರಣಕ್ಕೆ Eshwar Khandre ಅವರಿಗೆ ಆ ವಿಚಾರದ ಬಗ್ಗೆ ಕೂಡ ಗಮನವನ್ನ ಸೆಳೀತಾ ಇದ್ದಾರೆ. ನೀವು ಈ ರೀತಿಯಾಗಿ ಜಿಲ್ಲೆಯಲ್ಲಿ ಮುಖಂಡರನ್ನ ವಿಶ್ವಾಸಕ್ಕೆ ತೆಗೆದುಕೊಳ್ಳದೆ ಹೋದ್ರೆ ಮುಂದಿನ ದಿನಗಳಲ್ಲಿ ನಮ್ಗೆ ನಷ್ಟ ಆಗಬಹುದು. ಹಾಗಾಗಿ ನೀವು ನಿಮ್ಮ ಅಜೆಂಡಾ ಕೈ ಬಿಟ್ಟು ಈಗ ಅಲ್ಲಿ ವಿಶ್ವಾಸಕ್ಕೆ ತೆಗೆದುಕೊಳ್ಳುವಂತ ಪ್ರಯತ್ನವನ್ನ ಮಾಡ್ಬೇಕು. ಎಲ್ಲರ ವಿಶ್ವಾಸಕ್ಕೆ ತೆಗೆದುಕೊಂಡ್ರೆ ಸ್ಥಳೀಯ ಸಂಸ್ಥೆಗಳ ಚುನಾವಣೆಯಲ್ಲಿ ನಾವು ಹೆಚ್ಚು ಸೀಟುಗಳನ್ನ ಗೆಲ್ಲೋದಕ್ಕೆ ಸಾಧ್ಯ ಆಗತ್ತೆ. ಇದೇ ರೀತಿಯಾಗಿ ನೀವು ಮುಂದುವರೆದಿದ್ದೆ ಆದ್ರೆ ಅಲ್ಲಿ ಪಕ್ಷಕ್ಕೂ ಕೂಡ ಹಿನ್ನಡೆಯಾಗತ್ತೆ. ಹಾಗಾಗಿ ಇದರ ಬಗ್ಗೆ ನೀವು ಕ್ರಮ ಎಚ್ಚರಿಕೆಯನ್ನ ತೆಗೆದುಕೊಳ್ಳೇಬೇಕು. ಅಲ್ಲಿರುವಂತಹ ಮುಖಂಡರ ಜೊತೆ ಮಾತುಕತೆಯನ್ನು ನಡೆಸಿ ಅವರೆಲ್ಲರನ್ನೂ ಕೂಡ ನೀವು ವಿಶ್ವಾಸಕ್ಕೆ ತೆಗೆದುಕೊಳ್ಬೇಕು ಅನ್ನುವಂತ ಸೂಚನೆಯನ್ನ ಈಗ ಸುರ್ಜೇವಾಲಾ ಅವರು Eshwar Khandre ಅವರಿಗೆ ಕೊಟ್ಟಿದ್ದಾರೆ. ಸೊ ಇದರ ನಡುವೆ ಈಗಾಗಲೇ MB Patil, Krishna Byregowda ಹಾಗೆ ರಾಮಲಿಂಗಾರೆಡ್ಡಿ ಅವರು ಕೂಡ ಸಭೆಗೆ ಈಗ ಆಗಮಿಸಿದ್ದಾರೆ. ಅವರ ಜೊತೆ ಕೂಡ ಈಗ ಸುರ್ಜೇವಾಲಾ ಸಭೆಯನ್ನ ಮುಂದುವರಿಸಲಿದ್ದಾರೆ. Dasharath.
Yes, thank you Shivakumar ನಿಮ್ಮೆಲ್ಲ ಮಾಹಿತಿಗೆ. ಸಚಿವರುಗಳ ಜೊತೆ ಸಭೆಯನ್ನ ಮಾಡಲಿಕ್ಕೆ ಸುರ್ಜೇವಾಲಾ ಮುಂದಾಗಿದ್ರೆ ಸಭೆಗೆ KN Rajanna ಗೈರಾಗಿದ್ದಾರೆ. ಕುಟುಂಬ ಸಮೇತ ವಿದೇಶ ಪ್ರವಾಸಕ್ಕೆ ತೆರಳಿದ್ದಾರೆ KN Rajanna. ಆ ಕಾರಣದಿಂದಾಗಿ ಸುರ್ಜೇವಾಲಾ ಜೊತೆಗಿನ ಸಭೆಗೆ ಗೈರಾಗಿದ್ದಾರೆ. 3 ದಿನಗಳಿಂದ ಸಚಿವರ ಜೊತೆ ಸಭೆ ನಡೆಸ್ತಾ ಇದ್ದಾರೆ ಸುರ್ಜೇವಾಲಾ. KN Rajanna Hassan ಜಿಲ್ಲಾ ಉಸ್ತುವಾರಿ ಸಚಿವರಾಗಿದ್ದಾರೆ, ಮಧುಗಿರಿಯ ಶಾಸಕರು. ಸುರ್ಜೇವಾಲಾ ಸಭೆ ಪೂರ್ವ ನಿಗದಿತ ಆಗಿದ್ರೂ ಕೂಡ ವಿದೇಶ ಪ್ರವಾಸವೂ ಕೂಡ ಪೂರ್ವ ನಿಗದಿತ ಆಗಿತ್ತು. ಸೊ ಈ ಕಾರಣದಿಂದಾಗಿ KN Rajanna ಸಭೆಗೆ ಗೈರಾಗಿದ್ದಾರೆ.
ಆ ಮೂಲಕ ಈಗ ಹಾಲಿ ಇರುವಂಥ 8 ಸಚಿವರ ಜೊತೆ ಇವತ್ತು ಸಭೆಯನ್ನು ಮುಂದುವರಿಸ್ತಾರೆ ಸುರ್ಜೇವಾಲಾ. ಎಸ್, ಇವತ್ತು ಸುರ್ಜೇವಾಲಾ ಸಭೆಯನ್ನು ನಡೆಸ್ತಾ ಇದ್ದಾರೆ. ಆಯಾ ಸಚಿವರ ಹೊಂದಾಣಿಕೆ ಕೊರತೆಗಳು ಯಾಕಂತ ಹೇಳಿದ್ರೆ KN Rajanna Hassan ಜಿಲ್ಲಾ ಉಸ್ತುವಾರಿ ಸಚಿವರಾದ ಬಳಿಕ ಅನೇಕ ರೀತಿಯ ಚರ್ಚೆಗಳಿಗೂ ಕೂಡ ಅದು ಕಾರಣವಾಗಿತ್ತು. ಯಾಕಂತ ಹೇಳಿದ್ರೆ ಹಾಸನ ಜಿಲ್ಲೆಯವರಲ್ಲದ KN Rajanna ಅವರಿಗೆ ಉಸ್ತುವಾರಿಯನ್ನು ನೀಡಲಾಗಿತ್ತು. ಜೊತೆಗೆ ಸಹಕಾರ ಸಚಿವರು ಕೂಡ ಆಗಿದ್ದಾರೆ. ಅವರ ಇಲಾಖೆಯನ್ನು ಕಾರ್ಯಪ್ರಗತಿಯ ಬಗ್ಗೆ, ಜೊತೆಗೆ ಹೊಂದಾಣಿಕೆಯ ಕೊರತೆಯ ಬಗ್ಗೆ, ಮತ್ತು KN Rajanna ಅಂದರೆ ಸ್ವಲ್ಪ ವಿವಾದ ಇರುವಂಥದ್ದೇ. ಅವರು ನೇರ ನುಡಿಯ ವ್ಯಕ್ತಿ, ನೇರವಾಗಿ ಮಾತನಾಡುವಂಥ ವ್ಯಕ್ತಿತ್ವವನ್ನು ಮೈಗೂಡಿಸಿಕೊಂಡಂಥವರು. ಸರ್ಕಾರ, ನಾಯಕತ್ವ, ನೇತೃತ್ವ, KPCC ಅಧ್ಯಕ್ಷರ ಬದಲಾವಣೆ ವಿಚಾರದಲ್ಲಿ ಭಾಳಷ್ಟು ಬಾರಿ ನೇರ ನೇರ ಮಾತನಾಡುವಂಥ ವ್ಯಕ್ತಿಯಾಗಿದ್ದಾರೆ. ಹೀಗಾಗಿ KN Rajanna ಸದಾ ಸುದ್ದಿಯಲ್ಲಿರ್ತಾರೆ. DK Shivakumar ವಿರುದ್ಧದ ಹೇಳಿಕೆಗಳನ್ನು ನೀಡೋಕ್ಕೂ ಕೂಡ ಹಿಂದೆ ಮುಂದೆ ನೋಡುವಂಥವರಲ್ಲ ರಾಜಣ್ಣ. ಸೊ ಹೀಗಾಗಿ ಇವತ್ತಿನ ಸಭೆಗೆ ಹಾಜರಾಗಿದ್ದರೆ ಅದೆಲ್ಲವೂ ಕೂಡ ಚರ್ಚೆ ಆಗಬಹುದಾಗಿತ್ತೇನೋ ಗೊತ್ತಿಲ್ಲ. ಬಟ್ ಸದ್ಯಕ್ಕಂತೂ ವಿದೇಶ ಪ್ರವಾಸದಲ್ಲಿರುವ ಕಾರಣಕ್ಕಾಗಿ ಅವರು ಹಾಜರಾಗಿಲ್ಲ.